ಈ ಬಾರಿಯ ಬಜೆಟ್‌ನಲ್ಲಿ ಕೇಂದ್ರವು ಬಿಹಾರದಲ್ಲಿ ಮಖಾನಾ ಮಂಡಳಿಯನ್ನು ಸ್ಥಾಪಿಸಲಿದೆ ಎಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ ಎಂಬುದು ನಮಗೆಲ್ಲ ಗೊತ್ತೇ ಇದೆ. ಏನಿದು ಮಖಾನಾ, ಇದರ ಮಹತ್ವ ಏನು ಎಂಬ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಯೋಣ. ಇಂಗ್ಲಿಷ್ನಲ್ಲಿ ನಾವು ಇದನ್ನ ಫಾಕ್ಸ್ ನಟ್ ಅಂತ ಕರಿತೇವೆ. ಇದು ಸಿಹಿ ನೀರಿನ ಕೊಳಗಳಲ್ಲಿ ಬೆಳೆಯುವ ಗೋರ್ಗಾನ್ ಸಸ್ಯದ ಒಣಗಿದ ಬೀಜವಾಗಿದೆ. ಮಖಾನವನ್ನು ಮೂಲತಃ ಒಣ ಹಣ್ಣಾಗಿ ಅಂದರೆ ಡ್ರೈ ಫ್ರೂಟ್ನಂತೆ ಬಳಸಲಾಗುತ್ತದೆ. ಇದನ್ನು ಬರೀ ಉಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ತಿನ್ನಬಹುದು ಅಥವಾ ಮಸಾಲೆ ಭರಿತವಾಗಿಯೂ ತಿನ್ನಬಹುದು. ಮಖಾನ ಸಿಹಿ ಮತ್ತು ಖಾರ ಎರಡಕ್ಕೂ ಹೊಂದಿಕೊಳ್ಳುವಂತಹ ತಿಂಡಿ. ನಾಲಿಗೆಗೆ ರುಚಿ, ಹೊಟ್ಟೆಗೆ ತೃಪ್ತಿ ಎಲ್ಲವನ್ನೂ ನೀಡುತ್ತದೆ. ಕಡಿಮೆ ಕೊಬ್ಬಿನ ಅಂಶದಿಂದಾಗಿ ಇದನ್ನು ಆರೋಗ್ಯಕರ ತಿಂಡಿ ಎಂದು ಪರಿಗಣಿಸಲಾಗುತ್ತದೆ. ಮಖಾನದಿಂದಾಗುವ ಆರೋಗ್ಯ ಪ್ರಯೋಜನಗಳು: ಪ್ರೋಟೀನ್, ಫೈಬರ್ ಮತ್ತು ಉತ್ಕರ್ಷಣ ನಿರೋಧಕ ಈ ಎಲ್ಲವುಗಳಿಂದ ಮಖಾನ ಸಮೃದ್ಧವಾಗಿದೆ. ಮಖಾನ ಬೀಜದಲ್ಲಿರುವ ಸತ್ವಗಳು ತೂಕ ನಿರ್ವಹಣೆ, ಹೃದಯದ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದ್ದು ಸಂಪೂರ್ಣ ಆರೋಗ್ಯಕ್ಕೆ ಹೆಚ್ಚಿನ ಕೊಡುಗೆ ನೀಡುತ್ತವೆ. ಹೆಚ್ಚಿನ ಕ್ಯಾಲೋರಿಗಳನ್ನು ಸೇರಿಸದೆಯೇ ಹಸಿವನ್ನು ನಿಗ್ರಹಿಸುವ ಇದರ ಸೂಪರ್ ಪವರ್ನಿಂದಾಗಿ ತೂಕ ನಿರ್ವಹಣೆಗೆ ಅದ್ಭುತವಾದ ತಿಂಡಿಯಾಗಿದೆ. ಇದರಲ್ಲಿನ ಪ್ರೋಟೀನ್ ಸ್ನಾಯು ನಿರ್ವಹಣೆ ಮತ್ತು ಚೇತರಿಕೆಗೆ ಬೆಂಬಲ ನೀಡುತ್ತದೆ. ಮಖಾನವು ಹೆಚ್ಚಿನ ಪ್ರಮಾಣದ ಕ್ಯಾಲ್ಸಿಯಂ ಅನ್ನು ಹೊಂದಿದ್ದು ಮೂಳೆ, ಹಲ್ಲುಗಳ ಆರೋಗ್ಯಕ್ಕೆ ನಿರ್ಣಾಯಕ ಕೊಡುಗೆ ನೀಡುತ್ತದೆ. ಮಧುಮೇಹ ಹೊಂದಿರುವವರಿಗೆ ಇದು ವಿಶೇಷ ಪ್ರಯೋಜನಕಾರಿಯಾಗಿದೆ. ರಕ್ತದೊತ್ತಡದ ಮಟ್ಟವನ್ನು ಸಮತೋಲನಗೊಳಿಸಲು ಮತ್ತು ಹೃದಯದ ಆರೋಗ್ಯವನ್ನು ಬೆಂಬಲಿಸಲು ಸಹಾಯ ಮಾಡುತ್ತದೆ. ಲಘು ಆಹಾರವಾಗಿದ್ದು ಬೇಗ ಜೀರ್ಣವಾಗುತ್ತದೆ. ಹೀಗಾಗಿ ಮಕ್ಕಳು ಹಾಗೂ ಹಿರಿಯರು ಸೇರಿದಂತೆ ಎಲ್ಲಾ ವಯಸ್ಸಿನವರಿಗೆ ಸೂಕ್ತವಾಗಿದೆ. ಇತ್ತೀಚೆಗೆ ಬಿಹಾರದ ಕೃಷಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಮಖಾನ ಕುರಿತಂತೆ ಮಹತ್ವದ ಫಲಿತಾಂಶವನ್ನು ಪಡೆದುಕೊಂಡಿದ್ದು, ಇದು ಪ್ರಮುಖ ಔಷಧೀಯ ಗುಣವನ್ನು ಹೊಂದಿದೆ ಎಂಬ ವಿಚಾರವನ್ನು ಕೂಡ ಬಹಿರಂಗಪಡಿಸಿದ್ದಾರೆ. ಭಾರತದ ಮಖಾನ ಉತ್ಪಾದನೆಯಲ್ಲಿ ಸುಮಾರು 90% ಬಿಹಾರ ರಾಜ್ಯದಲ್ಲೇ ಉತ್ಪತ್ತಿಯಾಗುತ್ತದೆ. ಮಖಾನ ಬೆಳೆಯನ್ನು ಬಿಹಾರದಲ್ಲಿ ಸುಮಾರು 15,000 ಹೆಕ್ಟೇರ್ಗಳಲ್ಲಿ ಬೆಳೆಯಲಾಗುತ್ತದೆ. ಇದು ಸುಮಾರು 10,000 ಟನ್ ಪಾಪ್ಡ್ ಮಖಾನ ಇಳುವರಿಯನ್ನು ನೀಡುತ್ತದೆ. ಜೊತೆಗೆ ಅಸ್ಸಾಂನಂತಹ ಕೆಲವು ಇತರ ರಾಜ್ಯಗಳು ಸಹ ಮಖಾನ ಉತ್ಪಾದನೆಗೆ ಕೊಡುಗೆ ನೀಡುತ್ತವೆ. ಜಾಗತಿಕ ಮಖಾನ ಮಾರುಕಟ್ಟೆಯು 2023ರಲ್ಲಿ $43.56 ಮಿಲಿಯನ್ ಮೌಲ್ಯದ್ದಾಗಿತ್ತು ಮತ್ತು 2033ರ ವೇಳೆಗೆ ಇದು $100 ಮಿಲಿಯನ್ ದಾಟುವ ನಿರೀಕ್ಷೆ ಇದೆ. ಇದೀಗ ಬಿಹಾರದಲ್ಲಿ ಮಖಾನ ಮಂಡಳಿ ಸ್ಥಾಪನೆಯೊಂದಿಗೆ ಭಾರತದ ದೇಸಿ ಆಹಾರವೊಂದು ವಿಶ್ವಮಟ್ಟದಲ್ಲಿ ಪ್ರಸಿದ್ಧವಾಗಲು ಮತ್ತೊಂದು ವೇದಿಕೆ ಕಲ್ಪಿಸಿದಂತಾಗಲಿದೆ.